ನಾನು ಮೈಸೂರಲ್ಲೇ ಹುಟ್ಟಿ ಬೆಳೆದಿದ್ದು. ಸೊ ಚಿಕ್ಕ ವಯಸ್ಸಿನ ದರ್ಶನ್ ಸರ್ ನಾನು ನೋಡಿದ್ದೀನಿ ಅಂಡ್ ದಿನಕರ್ ಸರ್ ನಾನು ನೋಡಿದ್ದೀನಿ. ಅಂಡ್ ಮೋರ್ ಓವರ್ ಅವ್ರ ಮೂವಿಯಲ್ಲೇ ಮಾಡ್ತಿರೋದಕ್ಕೆ ತುಂಬಾ ಖುಷಿ ಇದೆ. ಯಾಕಂದ್ರೆ ಅವ್ರು ಕೊಟ್ಟಿರೋ ಮೂವೀಸ್ ಅಷ್ಟು ಹಿಸ್ಟ್ರಿ ಇದೆ ಕನ್ನಡ ಇಂಡಸ್ಟ್ರಿಲಿ. ಅಂಡ್ ಜೊತೆ ಜೊತೆಯಲ್ಲಿ ಆಗಿರ್ಬೋದು, Navagraha, ಸಾರಥಿ, ಎಲ್ಲದಕ್ಕೂ ಒಂದು ಹಿಸ್ಟ್ರಿ ಇದೆ ಅಂಡ್ ಇಂಪಾರ್ಟೆಂಟ್ ಮೈಲ್ ಸ್ಟೋನ್ ಇದೆ ಕನ್ನಡ ಇಂಡಸ್ಟ್ರಿ ಸಿನಿಮಾ. ಅಂತ ಸಿನಿಮಾ ಕೊಟ್ಟಿರೋ ಡೈರೆಕ್ಟರ್ ನನಗೆ ಡೈರೆಕ್ಟ್ ಮಾಡ್ತಿರೋದು ತುಂಬಾ I feel honoured and lucky. And ಇದಕ್ಕೆಲ್ಲ ದಿನಕರ್ ಸರ್ ಅಂಡ್ ಮತ್ತೆ ಜಯಣ್ಣ ಸರ್, ಭೋಗಣ್ಣ ಸರ್ ಕಾರಣ. ಸೊ ತುಂಬಾ ಖುಷಿ ಇದೆ ಸರ್ ಅವ್ರ ಜೊತೆ ಮಾಡ್ತಿರೋದು.
ದರ್ಶನ್ ಸರ್ನ ಸುಮಾರು ಜನ ಇನ್ಸ್ಪೈರ್ ನಿಮಗೆ ಪರ್ಟಿಕ್ಯುಲರ್ ಆಗಿ ದರ್ಶನ್ ಅವರು ಯಾವ ರೀತಿ ಇನ್ಸ್ಪೈರ್ ಮಾಡ್ತಾರೆ?
ಸರ್, ದರ್ಶನ್ ಸರ್ ಮಾಡಿರೋದೇ ಆಕ್ಷನ್ ಮೂವೀಸ್. ಅಂದ್ರೆ ಅವ್ರು ಮಾಡಿರೋ ಆಕ್ಷನ್ ಅವ್ರು ಹೇಳ್ತಾ ಇರ್ತಾರೆ, ಎಷ್ಟೊಂದು ಅವ್ರು ಮಾಡಿರೋ ಮೂವೀಸ್ ಅಷ್ಟು ಆಕ್ಷನ್ ಸೇರಿದ್ರೆ ನಂದಷ್ಟು ಏಜ್ ಆಗಲ್ಲ, ಅಷ್ಟು ಆಕ್ಷನ್ ಮಾಡಿದ್ದಾರೆ ಅಂಡ್ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ. ತುಂಬಾ ಫ್ಲೆಕ್ಸಿಬಲ್. ಎಷ್ಟೊಂದು ಮೂವಿಯಲ್ಲಿ ಕಾಲೆತ್ತಿ ಲೈಕ್ ಭುಜದ ಮೇಲೆಲ್ಲ ಇಡೋದು. And Darshan sir is known for the action ಆಗಿರ್ಬೋದು, ಮಾಸ್ ಆಗಿರ್ಬೋದು, 100% ಇನ್ಸ್ಪೈರ್ ಆಗ್ತೀವಿ ಸರ್. ಪ್ರತಿಯೊಬ್ಬರು ನೋಡಿದಾಗ ಒಂದೊಂದು ಎಲಿಮೆಂಟ್ ಅಂತ ತಗೋತೀವಿ. ದರ್ಶನ್ ಸರ್ ಅಂತ ನೋಡಿದಾಗ ಹ್ಯೂಜ್ ಆರ.
ಸರ್, ಅದು ಫ್ಯಾನ್ ಆಗಿ ಈಗ ಸ್ಪೈನಲ್ ಕಾರ್ಡ್ ಆಪರೇಷನ್ ಮಾಡ್ತಾ ಇದ್ದಾರೆ, ತುಂಬಾ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ. ನಿಮ್ಗೆ ಯಾವ ತರ ನೀವು ಏನಂತ ಹಾರೈಸ್ತೀರಾ?
The boss ಅಂದ್ರೆ I feel ಅವ್ರು ಬೇಗ ರಿಕವರ್ ಆಗ್ಬೇಕಂತ. 100% ಆಗ್ತಾರೆ. ದರ್ಶನ್ ಸರ್ಗೆ ಆ will power ಇದೆ. ಅಂಡ್ ಏನೇ ಸಮಸ್ಯೆ ಇದ್ರು ಲೈಕ್ ನಮ್ ಡಾಕ್ಟರ್ಸ್ ಟೇಕ್ ಕೇರ್ ಮಾಡೋದಕ್ಕೆ ಅಂಡ್ ಫ್ಯಾಮಿಲಿ ಇದೆ ಅಂಡ್ ನಾವು ಫ್ಯಾನ್ಸ್ ಇದೀವಿ. 100% ಅವರು ಆದಷ್ಟು ಬೇಗ ಗುಣಮುಖ ಆಗ್ತಾರೆ. ಅಂಡ್ ದರ್ಶನ್ ಸರ್ ಇರೋ will power ಮುಂದೆ ಅದೇನು ತೊಂದರೆ ಆಗಲ್ಲ.
ಸರ್, ಅವ್ರ ಜೊತೆ ಅವಕಾಶ ಸಿಕ್ಕಿದ್ರೆ ಸಿನಿಮಾ ನಟನೆ ಮಾಡೋದಕ್ಕೆ ಕ್ಲಾಸಲ್ಲಿ ಮಾಡ್ತಾರೆ, ಆಕ್ಷನ್ ಮಾಡ್ತಾರೆ?
ಸೊ ಈ ಕ್ವಶನ್ ನೀವೇ ಆನ್ಸರ್ ಹೇಳಿ ಸರ್. ನಾನು ಎಲ್ಲರೂ ಹೇಳ್ತಾರೆ ಅವ್ರ ಜೊತೆ ಸಿಕ್ಕಿದ್ರೆ ಎನಿಥಿಂಗ್ ಸರ್. ಒಟ್ನಲ್ಲಿ ಡೆಫಿನೆಟ್ಲಿ ಏನಾದ್ರು ಮೂವಿ ಆಫರ್ ಬಂದ್ರೆ ಡೆಫಿನೆಟ್ಲಿ ಸರ್, ನೋ ಅನ್ನೋದಲ್ಲ, ಥಾಟ್ ಬರಲ್ಲ ಒಂದ್ ಸೆಕೆಂಡ್.
ಸರ್, ನೀವು ಮಾತನಾಡ್ತಾ ಭರದಲ್ಲಿ ಹೇಳಿದ್ರಿ Navagraha 2 ಅಂತ. ದಿನಕರ್ ಸರ್ ಏನಾದ್ರು ನಿಮ್ ಜೊತೆ ಶೂಟಿಂಗ್ ಅಲ್ಲಿ ಇರ್ಬೇಕಾದ್ರೆ ಅದ್ರ ಬಗ್ಗೆ ಡಿಸ್ಕಷನ್ ಆಯ್ತಾ Navagraha 2 ಬಗ್ಗೆ? ಏನ್ ಹೇಳಿದ್ರು? ನೀವೇನಾದ್ರೂ ಕೇಳಿದ್ರ?
ಇಲ್ಲ, Navagraha 2 release ಆಗುತ್ತಾ ಅಂತ ಮಾಡ್ತೀರಾ ಅಂತ ನಾವು ಇವಾಗ ತಾನೇ ಒಂದು ಇಂಟರ್ವ್ಯೂ ಮಾಡಿದ್ವಿ ರಾಯಲ್ Navagraha ಅಂತ. ಅದ್ರಲ್ಲಿ ಕೇಳಿದ ಅವ್ರು ಎನಿ ಟೈಮ್ can happen ಅಂತ ಹೇಳಿದ್ದಾರೆ, ಯಾವಾಗ ಬೇಕಾದ್ರೂ ಆಗ್ಬೋದು ಅಂತ ಹೇಳಿದಾರೆ. ನೋಡೋಣ. ಆದ್ರೆ ನಿಮ್ ಬಾಯಲ್ಲಿ ನಿಮ್ಗೆ
16 ಇಯರ್ಸ್ ಇಂದ ನೀವು ಏನ್ ಮಾಡ್ತಿದ್ರಿ? ಫಸ್ಟ್ ಡೇ ಫಸ್ಟ್ ಶೋ ಹೋಗಿದ್ರ ಅವಾಗ?
ಫಸ್ಟ್ ಡೇ ಫಸ್ಟ್ ಹೋಗಿಲ್ಲ, ಫಸ್ಟ್ ಡೇ ಲಾಸ್ಟ್ ಹೋಗಿದ್ದೆ. ಬಟ್ ಅವಾಗ ಸ್ಕೂಲಲ್ಲಿ ಓದ್ತಾ ಇದ್ದೆ ನಾನು. And one more thing, Darshan sir ಎಲ್ಲಾ ಫ್ಯಾನ್ಸಿಗೂ thank you so much. ನಮ್ಮ ಮೂವಿಗೆ ರಾಯಲ್ ನಮ್ಮ ಬೆನ್ನೆಲುಬಾಗಿ ನಿಂತಿರೋದಕ್ಕೆ thank you so much. ಎಲ್ರು ಇವಾಗ ನವಗ್ರಹನ ಎಂಜಾಯ್ ಮಾಡಿ.
ಸರ್, ಅಭಿಮಾನಿಗಳಿಗೆ ಕಿವಿ ಮಾತು ಹೇಳ್ತೀನಿ ಅಂದ್ರೆ ಏನ್?
ಅಭಿಮಾನಿಗಳು ಕಿವಿ ಮಾತು ಹೇಳ್ತಾರೆ, ಅವರೇ ನಾನು ಕಿವಿ ಮಾತು ತಗೋತೀನಿ, ಏನ್ ಮಾಡ್ಬೇಕು ನಿಮ್ಗೆ ಇಷ್ಟ ಆಗಿರೋ ಮೂವಿನ ಅಂತ, ಲೈಕ್ ಹೆಂಗಿರ್ಬೇಕು ಅಂತ. ಸೊ ನಾನು ಇನ್ನ ಆ ಪ್ಲೇಸಿಗೆ ಹೋಗಿಲ್ಲ. ಅಭಿಮಾನಿಗಳು ಕಿವಿ ಮಾತು ಹೇಳೋದು. ಜೈ boss.
Thank you sir.
Thank you.
ಈಗ
Thank you.
ಎಲ್ಲರಿಗೂ ನಮಸ್ಕಾರ. Navagraha ರೀ ರಿಲೀಸ್ ಆಗ್ತಾ ಇದೆ. ನಾವು ಅವಾಗಿನ ತುಂಬಾ ಚಿಕ್ಕವರು, ಚಿಕ್ಕ ವಯಸ್ಸಿಂದಲೇ ಡಿ ಬಾಸ್ ಅವ್ರನ್ನ ಅಪ್ಪಟ ಅಭಿಮಾನಿ, ಫಾಲೋ ಮಾಡ್ಕೊಂಡು ನನ್ನ ಫೇವ್ರೇಟ್ ಸಿನಿಮಾ, ಫಸ್ಟ್ ಸಿನಿಮಾ ಯಾವ್ದು ಅಂತ ಹೇಳಿದ್ರೆ ನನ್ಗೆ ಟಾಪ್ ಒನ್ ಅಲ್ಲಿ ನವಗ್ರಹನೇ ಬರೋದು. ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ನಾನು ಕಾಲೇಜಲ್ಲಿ ಇದ್ದಾಗ ನವಗ್ರಹದ ರಿಮೇಕ್ ಮಾಡಿದ್ದೆ, ಕ್ವಶನ್ ಪೇಪರ್ ಕದಿಯಕ್ಕೆ ಹೋಗೋದು 9 ಜನ ಅಂತ. ಅದು ಇನ್ನೂ ಯೂಟ್ಯೂಬ್ ಅಲ್ಲಿ ಇದೆ. ಸೊ ಅದು ನೆನಪಾಗುತ್ತೆ. ನಾನು ಅವಾಗೆಲ್ಲ ಒಂದ್ ಕಡೆ ಮ್ಯಾನಿಫೆಸ್ಟ್ ಮಾಡಿದ್ದು, ದಿನಕರ್ ಸರ್ಗೆ ಒಂದೇ ಒಂದ್ಸಲಿ ಶಾರ್ಟ್ ಫಿಲಮ್ ತೋರಿಸಿ ನಾನು ಅವ್ರ ಹತ್ರ ಒಂದು ಫೋಟೋ ತೆಗೆಸ್ಕೊಬೇಕು ಅಂತ ಆಸೆ ಪಟ್ಟು ಬೆಂಗಳೂರಿಗೆ ಬಂದಿದ್ದೆ. ಬಟ್ ನನ್ನ ಶಾರ್ಟ್ ಫಿಲಮ್ಗಳನ್ನ ನೋಡಿ ಅವರೇ ಕರೆದು ರಾಯಲ್ ಸಿನಿಮಾದಲ್ಲಿ ನನ್ಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಎಲ್ಲರೂ ರಾಯಲ್ ಸಿನಿಮಾ ನೋಡಿ. Navagraha ಅಂದ್ರೆ ದರ್ಶನ್ ಸರ್ ಬಗ್ಗೆ ಏನ್ ಹೇಳೋದು, ಅದೊಂದು ಸಂಭ್ರಮ. ಚಿಕ್ಕ ವಯಸ್ಸಿಂದ ನಾವು ಸಂಭ್ರಮ ಪಟ್ಕೊಂಡೇ ಬಂದಿದೀವಿ, ಈಗಲೂ ಪಡ್ತಾ ಇದೀವಿ, ಮುಂದೆನೂ ಪಡ್ತಾ ಇರ್ತೀವಿ. Thank you very much.
Thank you.
Jai.